ವಸತಿ ನಿರಾಶ್ರಿತರ ನಿವೇಶನಕ್ಕಾಗಿ ನಡೆದ ಅನಿರ್ದಿಷ್ಟ ಧರಣಿಯ ಇಪ್ಪತ್ತೆಂಟನೆಯ ದಿನಕ್ಕೆ ಕೊಪ್ಪಳ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಮಾನ್ಯ ಶ್ರೀ ಕೆ ರಾಘವೇಂದ್ರ ಇಟ್ನಾಳ್ ಧರಣಿ ನಡೆದ ಸ್ಥಳಕ್ಕೆ ಆಗಮಿಸಿ ಇದೇ ಸೋಮವಾರ ಹದಿನೆಂಟು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ಮೂರರಂದು ಆಶ್ರಯ ಕಮಿಟಿ ಸಭೆಯಲ್ಲಿ ತೀರ್ಮಾನಿಸಿ ನಿಮ್ಮ ಬೇಡಿಕೆಗಳನ್ನು ಈಡೇರಿಸುತ್ತೇವೆ, ಅಲ್ಲಿಯವರೆಗೆ ಹೋರಾಟ ನಿಲ್ಲಿಸಿ ಎಂದು ಹೇಳಿದ ಮಾನ್ಯರಿಗೆ ಗೌರವ ಕೊಟ್ಟು ನಗರಸಭೆ ಮುಂದೆ ಹಾಕಿರುವ ಧರಣಿ ಟೆಂಟನ್ನು ತೆಗೆದು ಸೋಮವಾರ ಶಾಸಕರ ಆದೇಶ ಬರುವವರೆಗೂ ಕೂಡ ತಾತ್ಕಾಲಿಕವಾಗಿ ಹೋರಾಟ ನಿಲ್ಲಿಸಲಾಗಿದೆ. ಆದರೆ ಶಾಸಕರ ಆದೇಶ ಹೋರಾಟಗಾರರ ಪರವಾಗಿ ಬಂದರೆ ಅದೇ ದಿನ ಅದೇ ಟೆಂಟಲ್ಲಿ ಗೌರವಾನ್ವಿತರಿಗೆ ಗೌರವಪೂರ್ವಕವಾಗಿ ಹೋರಾಟಗಾರರೆಲ್ಲರಿಗೂ ಸೇರಿ ಶಾಸಕರಿಗೆ ಸನ್ಮಾನ ಕಾರ್ಯಕ್ರಮ ಮಾಡಿ ಹೋರಾಟ ಕೈ ಬಿಡಲಾಗುವುದು. ಒಂದು ವೇಳೆ ಹೋರಾಟಗಾರರಿಗೆ ಒಪ್ಪಂದ ಆದೇಶ ಬಂದಿದ್ದೇ ಆದರೆ ಮರಳಿ ಮರುದಿನ ಮಂಗಳವಾರ ಹೋರಾಟಗಾರರು ಸಮಾಲೋಚನೆ ಮಾಡಿ ಮತ್ತೆ ಬುಧವಾರದಿಂದ ಧರಣಿ ಮತ್ತೆ ಮುಂದುವರಿಯುವುದು ಎನ್ನುವುದು ವಸತಿ ನಿರಾಶ್ರಿತ ಹೋರಾಟ ಸಮಿತಿ ಹೋರಾಟಗಾರರ ಪ್ರಮುಖ ನಿರ್ಧಾರವಾಗಿದೆ.
ನೇತೃತ್ವವನ್ನು ವಹಿಸಿಕೊಂಡಿರ್ತಕ್ಕಂಥ ಯುವ ನಾಯಕರಾದಂಥ ಗೋನಾಳ್ ಅವರೇ, ಹಿರಿಯರು ಯಾವತ್ತೂ ಮಾರ್ಗದರ್ಶಕರಂತ ಕಲ್ಲಂಪ್ರಭು ಗುಗ್ದೂರ್ ಸರ್ ಅವರೇ, ಮತ್ತು ಇನ್ನೂ ಅನೇಕರು ಭಾಳಷ್ಟು ಜನ ಇಲ್ಲಿ ಸಂಜೀವಪ್ಪನವರು ಇದ್ದಾರೆ, ಕಾಶಪ್ಪನವರು ಇದ್ದಾರೆ, ಮಾರಪ್ಪನವರು ಇದ್ದಾರೆ, ಎಲ್ಲ ಹೋರಾಟ ಸಮಿತಿ ಭಾಳ ಚಿಕ್ಕವರಿದ್ದಾಗ. ಹೀಗಾಗಿ ಹದಿನೈದನೇ ತಾರೀಕಿನಿಂದ ನಿಮ್ಮ ಹೋರಾಟ ಏನು ಪ್ರಾರಂಭ ಮಾಡಿದ್ದೀರಿ, ನ್ಯಾಯವಾಗಿರ್ತಕ್ಕಂಥ ಹೋರಾಟ. ಇವತ್ತು ಪ್ರತಿಯೊಬ್ಬರಿಗೂ ಕೂಡ ಬದುಕ್ತಕ್ಕಂಥ ಹಕ್ಕು ಪ್ರತಿಯೊಬ್ಬರಿಗೂ ಕೂಡ ಇದೆ. ಇವತ್ತು ಹಿಂದೆ ಕೂಡ ಅನೇಕ ನಾವು ನಿವೇಶನಕ್ಕಾಗಲಿ ಮನೆಗಳಿಗಾಗಲಿ ಅರ್ಜಿ ಕರೆದಂಥ ಸಂದರ್ಭದಲ್ಲಿ ನೀವು ಭಾಗವಹಿಸಿದಿರೋ ಇಲ್ಲೋ ನಮಗೆ ಗೊತ್ತಿಲ್ಲ. ಹಿಂದೆ ನಾವೇನು ಸುಮಾರು ಎರಡು ಸಾವಿರ ಮನೆಗಳ ಹಂಚಿಕೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಹಿಂದಿನ ಸರ್ಕಾರ ಎರಡು ಸಾವಿರದ ಹನ್ನೊಂದರಲ್ಲಿ ಈ ಒಂದು ಲ್ಯಾಂಡನ್ನು ಪರ್ಚೇಸ್ ಮಾಡಿತ್ತು. ಆಗ ಇವತ್ತು ಮನೆಗೆ ಕೊಡಬೇಕಂತ ಹೇಳಿ ವಂತಿಗೆ ಹಣ ಮೂವತ್ತು ಸಾವಿರ ರೂಪಾಯಿ ಬಣ ಫಲಾನುಭವಿಗಳು ತುಂಬಬೇಕಾಗಿತ್ತು. ಒಂದು ಲಕ್ಷ ಬ್ಯಾಂಕ್ ಲೋನು, ಎಪ್ಪತ್ತು ಸಾವಿರ ಸರ್ಕಾರ ಸಬ್ಸಿಡಿ ಕೊಡ್ತಕ್ಕಂಥ ಸ್ಕೀಮ್ ಇತ್ತು. ಅದನ್ನು ನಮ್ಮ ಸರ್ಕಾರ ಬಂದ ಮೇಲೆ ಕೇವಲ ಸಾವಿರದ ಮೂವತ್ತೊಂದು ಮನೆಗಳನ್ನು ಮಾತ್ರ ಕೊಡ್ಲಿಕ್ಕೆ ಸಾಧ್ಯ ಆಯ್ತು.
ಫೇಸ್ಬುಕ್ ಲೈವ್ ಕೊಟ್ಬಿಡು,
ಫಲಾನುಭವಿಗಳು ಮೂವತ್ತು ಸಾವಿರ ತುಂಬಿದ್ರು.
ಲೈವ್ ಕೊಟ್ಬಿಡು,
ಅದು ಇಂಪ್ಲಿಮೆಂಟ್ ಆಗಲಿಲ್ಲ. ಯಾಕಂದ್ರೆ ಒಂದು ಒಂದು ಲೇಔಟು ಸರ್ಕಾರದ್ದು ಜನ ಅಲ್ಲಿ ವಾಸ ಮಾಡ್ಬೇಕಂತೇಳಿ ಮೂಲಭೂತವಾಗಿ ಎಲೆಕ್ಟ್ರಿಸಿಟಿ ಬೇಕು, ಕುಡಿಯೋ ನೀರು ಬೇಕು, ರಸ್ತೆಗಳಾಗಿರ್ಬೇಕು.
ಬಂದ್ ಮಾಡಿ ಲೈವ್ ಕೊಡು. ಫೇಸ್ಬುಕ್ ಹ್ಞೂ ಲೈವ್ ಕೊಟ್ಬಿಡು. ಎದ್ರಾಗ ಬರ್ತದ? ಸಿಂದ ಸಿಂದ
ಹೀಗಾಗಿ ಸರ್ಕಾರ ಅದನ್ನ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಶೇರ್ನಿಂದ ಇರೋದ್ರಿಂದ ಅದು ಮಂದಗತಿಯಲ್ಲಿ ಇವತ್ತು ಸೈಟ್ ಕೊಡ್ತಕ್ಕಂಥ ಕೆಲಸ ಆಯಿತು.
ಮತ್ತೆ ಆನ್ ಮಾಡಿ ಮತ್ತೆ
ಇವತ್ತು ನಮ್ಮ ಸರ್ಕಾರ ಬಂದ ಮೇಲೆ ನೂರು ಕೋಟಿ ರೂಪಾಯಿ ಎಸ್ಟಿಮೇಟ್ ಅನ್ನ ಇವತ್ತು ಆ ಲೇಔಟಿಗೆ ನಾವು ಮಾಡಿಸಿದ್ದೀವಿ. ಎಲ್ಲಿ? ಊನಾಳು ಮತ್ತು ಚಿಕ್ಕಸಿದ್ದಗಿ ರೋಡ್ಗಳಲ್ಲಿ ನೂರು ಕೋಟಿ ರೂಪಾಯಿ ಕೊಡ್ಬೇಕಂತ ಹೇಳಿದ್ರೆ ನಮ್ಮ ಸರ್ಕಾರ ಈ ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ತಂದಿರೋದ್ರಿಂದ ಜನವರಿ ಆದ್ಮೇಲೆ ಕೊಡ್ತೀವಿ ಅಂತಕ್ಕಂಥ ಮಾತನ್ನು ವಸತಿ ಸಚಿವರಂತ ಜಮೀರ್ ಅಹಮದ್ ಅವರು ಇವತ್ತು ನಮ್ಮ ಮಾತು ಕೊಟ್ಟಿದ್ದಾರೆ. ಇವತ್ತು ನಾನು ನೋಡಿದೆ, ನಿವೇಶನ ನೀವು ಇನ್ನೂರ ಐವತ್ತೊಂದು ಜನಗಳಿಗೆ ಇವತ್ತು ನಿವೇಶನ ಕೇಳಿದ್ದೀವಿ.
ಈಗ ಬರ್ತಲ್ಲ ನಿಂದ
ನಮಗೆ ಇನ್ನೂ ನಾನೂರ ತೊಂಬತ್ತೊಂದು ಮನೆಗಳು ಹಂಚಿಕೆ ನಿವೇಶನಗಳು ಜಾಗ ಕೊಡ್ತಕ್ಕಂಥ ಅವಕಾಶ ಇತ್ತು ಮತ್ತು ಇದನ್ನ ಕನ್ಫರ್ಮ್ ಕೂಡ ನಾವು ಮಾಡಿದ್ದೀವಿ. ಎಷ್ಟೋ ಜನರಿಗೆ ಹಕ್ಕುಪತ್ರ ಕೊಡಿಸ್ತಕ್ಕಂಥ ಕೆಲಸ ನಾವು ಮಾಡಿದ್ದೀವಿ. ಹೀಗಾಗಿ ನಿಮಗೆ ನೀವು ಮತ್ತೆ ಈ ನಮ್ಗೆ ಉಳಿದಿರ್ತಕ್ಕಂಥ ನಾನು ಸೋಮವಾರ ದಿನ ಈ ಆಶ್ರಯ ಸಮಿತಿ ಸಭೆಯನ್ನು ಮಾಡಿ ಎಷ್ಟು ಜಾಗಗಳು ಉಳಿತೈತೆ ನಾವು ನೋಡ್ಕೊಂಡು ಮತ್ತೆ ಅರ್ಜಿ ಕಾಲ್ ಮಾಡಕ್ಕೆ ಹೇಳ್ತೀವಿ. ನೀವು ಅರ್ಜಿ ಹಾಕಿದಾಗ ಮಾತ್ರ ನಿಮಗೆ ನಿಶ್ಚಿತವಾಗಿ ನಿವೇಶನ ಕೊಡ್ಲಿಕ್ಕೆ ನಮ್ಗೇನು ಸತತವಾದಂಥ ಪ್ರಯತ್ನ ನಾವು ಮಾಡ್ತೀವಿ. ಇವತ್ತು ನಮ್ಮ ಸರ್ಕಾರ ಬದ್ಧತೆ ಇದೆ. ಹಿಂದೆ ಮಾನ್ಯ ಮುಖ್ಯಮಂತ್ರಿಗಳಿದ್ದ ಸಂದರ್ಭದಲ್ಲಿ ಈ ಅಲಮಾರಿ ಅಲೆ ಅಲಮಾರಿ ಜನಾಂಗಕ್ಕೆ
ಮತ್ತೊಂದು
ನಗರ ಪ್ರದೇಶ ವ್ಯಾಪ್ತಿಯಲ್ಲಿ ಎರಡು ಎಕರೆ ಕೊಡಿಸ್ತೀನಿ ಅಂತಕ್ಕಂಥ ಮಾತು ಕೂಡ ನಮ್ಮ ಮುಖ್ಯಮಂತ್ರಿಗಳು ಮಾತು ಕೊಟ್ಟಿರ್ತಕ್ಕಂಥ ಸನ್ನಿವೇಶದಲ್ಲಿ ನಾ ಸಮಾವೇಶದಲ್ಲಿ ಪಾಲ್ಗೊಂಡಿದ್ದೆ.
ಇದ್ಯಾರ್ದಣ್ಣ ಇದು?
ಈ ಸಿದ್ದೇಶ್ವರ ನಗರದಲ್ಲಿ ಕೂಡ ಲೇಔಟ್ ಆಗಿದೆ ಮತ್ತು ನಿಮಗೆ ಹೊಸದಾಗಿ ಇನ್ನೂರ ಐವತ್ತೊಂದು ಜನರಿಗೆ ನಿವೇಶನ ಈಗ ನೀವು ಕೇಳ್ತಾ ಇದ್ದೀರಿ.
ಹ್ಞೂ
ಸೋಮವಾರ ನಾವು ಸಭೆಯನ್ನ ಇವತ್ತು ನಾನು ಕರಿತೇನೆ.
ಸೇವ್ ಮಾಡ್ಬಿಡು,
ಆಸರೆ ಕಮಿಟಿ ಸಭೆ ಕರೆದು ಎಷ್ಟು ಸೈಟ್ಗಳನ್ನು ಕೊಡ್ಲಿಕ್ಕೆ ಅವಕಾಶ ಇದೆ, ಎಷ್ಟು ಅರ್ಜಿಗಳು ಬರ್ತದೆ, ಅವ್ರು ಎಷ್ಟು ಎಲಿಜಿಬಲ್ ಆಗ್ತಾರೆ ಅಂತ ನೋಡ್ಬೋದು. ಈಗ ಅವರು ಗ್ರಾಮೀಣ ಪ್ರದೇಶದಲ್ಲಿ ಆಧಾರ್ ಕಾರ್ಡ್ ಇರ್ತದೆ, ಇಲ್ಲಿ ತಗೊಳಕ್ ಬರಲ್ಲ, ಆನ್ಲೈನ್ನಲ್ಲಿ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಮಾಡಬೇಕು, ಇವೆಲ್ಲ ಇದೆ. ಸೊ ಹಾಗಾಗಿ ನಮಗೆ ಸೋಮವಾರ ಸಭೆ ಕರೆದು ನಾವು ಇಲ್ಲೇ ಕಮಿಷನರ್ ಅವರಿದ್ದಾರೆ ಮತ್ತು ಇಲ್ಲೇ ಹೌಸಿಂಗ್ ಬೋರ್ಡ್ ನೋಡ್ತಕ್ಕಂಥವ್ರು ಇದ್ದಾರೆ.
ಕ್ರಿಯೇಟ್ ಮಾಡು.
ನೀವು ಒಬ್ಬಿಬ್ರು ಬೇಕಾದ್ರೆ ನೀವು ಬರ್ರಿ, ಯಜಮಾನ್ರು ನೀವು ಬರ್ರಿ. ಅದ್ರ ಏನಿದೆ, ಬಡವರಿಗೆ ಕೊಡ್ತಕ್ಕಂಥ ನಿವೇಶನ ಏನು ಮುಚ್ಚುಮರೆ ಇಲ್ಲ, ಟ್ರಾನ್ಸ್ಪರೆನ್ಸಿ ಕೊಡ್ತಕ್ಕಂಥದ್ದಿದೆ, ಕೊಡಿಸ್ತಕ್ಕಂಥ ಕೆಲಸ ಮಾಡೋಣ.
ನಾನು ಯಾಕಪ್ಪ ಈಗ ಹದಿನೈದನೇ ತಾರೀಕಿನಿಂದ ಇಲ್ಲಿವರೆಗೆ ಬರೋಕ್ಕಾಗಲಿಲ್ಲ ಅಂತ ಹೇಳಿದ್ರೆ ನಮ್ಮ ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಾಸ ಆಗಿತ್ತು. ನಾನು ಸಚಿವರಿಗೆ ಕಳಿಸಿದ್ದೆ. ನಾನು ಮಾನ್ಯ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ, ನೀವು ಹೋಗ್ರಿ, ಭೇಟಿ ಮಾಡ್ರಿ, ಭೇಟಿ ಮಾಡಿ ಸ್ವಲ್ಪ ಜನರ ಸಮಸ್ಯೆ ಏನಿದೆ ಕೇಳ್ರಿ ಅಂತಕ್ಕಂಥ ಮಾತು ಕಳಿಸಿದ್ದೆ. ನಮ್ಮ ಸಹೋದರರು ಕೂಡ ಕಳಿಸಿದ್ದೆ. ಸೊ ಹೀಗಾಗಿ ಇವತ್ತು ತಾವೇನು ಅನಿರ್ದಿಷ್ಟ ಅವಧಿ ಹೋರಾಟವನ್ನು ತಾವೇನು ಮಾಡ್ತಾ ಇದ್ದೀರಿ, ನಿಮಗೆ ಸಂಪೂರ್ಣವಾದಂಥ ಬೆಂಬಲವನ್ನು ಇವತ್ತು ನಾವು ಕೊಡೋದ್ರ ಜೊತೆಗೆ ನಿವೇಶನ ಕೊಡ್ತಕ್ಕಂಥ ಕೆಲಸವನ್ನು ಕೂಡ ಎಲ್ಲರೂ ಸೇರಿ ಮಾಡೋಣ. ಇದು ಕೇವಲ ನಮ್ದೊಂದೇ ಜವಾಬ್ದಾರಿ ಅಲ್ಲ, ಸರ್ಕಾರದ ಪಾಲು ಕೂಡ ಇದೆ. ಸರ್ಕಾರ ಕೊಡಿಸ್ತಕ್ಕಂಥ ಏನು ಪ್ರಾಮಾಣಿಕ ಪ್ರಯತ್ನ ಇದೆ. ನೀವು ಕೂಡ ನೀವು ಬರ್ರಿ. ನೀವು ಬಂದಿದ್ದೆ, ಸಹೋದರ ಬಂದಿದ್ರು ನಮ್ಮ ಸಭೆ ನಡೆದಾಗ ನಾನು ಹೇಳಿದ್ದೆ, ಈ ಏನಿದೆ ಅದು ಕೊಡ್ರಿ, ನಾವು ಸಚಿವರು ಎಲ್ಲ ಇದ್ವಿ, ನೀವು ಒಬ್ಬಿಬ್ರು ಬರ್ರಿ. ಈಗ ಎಷ್ಟು ಜನರಿಗೆ ಕೊಡಕ್ಕೆ ಅವಕಾಶ ಇದೆ ಅದನ್ನು ಕೊಡ್ತಕ್ಕಂಥ ಕೆಲಸ ಮಾಡೋಣ. ಇನ್ನೂ ಹೆಚ್ಚಿಗೆ ಬೇಕಾದರೆ ಸರ್ಕಾರ ನಮ್ದಿದೆ, ವಸತಿ ಸಚಿವರನ್ನು ಭೇಟಿ ಮಾಡೋಣ, ಇನ್ನು ಹೆಚ್ಚು ಲ್ಯಾಂಡ್ ಖರೀದಿ ಮಾಡೋಣ ಮತ್ತು ಸಂಪೂರ್ಣವಾಗಿ ನಿಮಗೆ ನಿವೇಶನ ಕೊಡ್ತಕ್ಕಂಥ ಕೆಲಸ ಮಾಡೋಣ. ಈಗ ಜಾಗ ಕೊಟ್ಕೊಳ್ಳೆ ಮನೆ ಕಟ್ಕೊಳಕ್ಕಾಗಲ್ಲ ಇವ್ರಿಗೆ, ಆಗುತ್ತಾ? ತಡೆಯಮ್ಮ, ನಾ ಹೇಳ್ತಾ ಇದ್ದೀನಿ, ತಡಿ ಹಚ್ಚಿ ಹೇಳ್ತಾ ಇದ್ದೀನಿ. ಜಾಗ ಕೊಟ್ಕೊಳ್ಳೆ ಇವ್ರಿಗೆ ಮನೆ ಕಟ್ಕೊಳಕ್ಕಾಗಲ್ಲ. ಅದನ್ನ ನಾನು ಹೇಳ್ತಾ ಈಗೇನಾಗಿದೆ ಹೇಳ್ರಿ ಹೇಳ್ರಿ ನಿಮಗೇನಾಗಿದೆ ನಿವೇಶ ಈಗ ಜಾಗ ಕೊಡ್ಲಿಕ್ಕೆ ಎಷ್ಟು ಸಾಧ್ಯತೆ ಇದೆ? ನಾನು ಸೋಮವಾರ ಮಂಗಳವಾರ ನಿಮ್ಮ ಹೋರಾಟ ಸಮಿತಿಯನ್ನ ಮತ್ತು ನಮ್ಮ ಅಲ್ಲಂ ಪ್ರಭು ಬೆಡದೂರ್ ಸರ್ ಅವ್ರನ್ನ ನಿಮ್ಮನ್ನೆಲ್ಲ ಕರೆದು ಚರ್ಚೆ ಮಾಡ್ತೀವಿ, ಸಭೆ ಮಾಡಿ, ಗೊತ್ತಾಯ್ತಾ? ಇನ್ನೂ ಹೆಚ್ಚಿಗೆ ಜಾಗಗಳು ಬೇಕಾದ್ರೆ ಅದಕ್ಕೆ ಏನ್ ಮಾಡ್ಬೇಕು ಸರ್ಕಾರ ಮಟ್ಟದಲ್ಲಿ? ಈಗಾಗಲೇ ನಾವು ಒಂದು ತೀರ್ಮಾನ ತೆಗೆದುಕೊಂಡಿದ್ದೇವೆ. ವಸತಿ ಸಚಿವರಿಗೆ ನಾನು ಮನವಿ ಮಾಡಿದ್ದೇನೆ, ಬ್ಯಾಂಕ್ ಸಾಲ ನಮ್ಮ ಬೆನಿಫಿಷರಿ ತಗೊಳಕ್ಕಾಗೋದಿಲ್ಲ, ವಂತಿಗೆ ಹಣ ತುಂಬಲಿಕ್ಕಾಗೋದಿಲ್ಲ. ಇವತ್ತು ನಮ್ಮ ಸರ್ಕಾರ ತೀರ್ಮಾನ ಮಾಡಿದೆ, ಫಲಾನುಭವಿಯಿಂದ ವಂತಿಗೆ ಹಣ ಕೂಡ ಕೊಡಕ್ಕಾಗೋದಿಲ್ಲ ಮತ್ತು ಬ್ಯಾಂಕ್ ಲೋನ್ ಕೂಡ ತೆಗೆದು ತೆಗೆದುಕೊಳ್ಳಕ್ಕಾಗಲ್ಲ. ನೀವೇನ್ ಕೊಡ್ತೀರಿ, ಒಂದು ಮನೆ ಫಿಕ್ಸ್ ಏನ್ ಮಾಡ್ತೀರಿ, ನೇರವಾಗಿ ಫಲಾನುಭವಿಗೆ ಹಣ ಕೊಡ್ತಕ್ಕಂಥ ಕೆಲಸ ಮಾಡ್ಬೇಕಂತೇಳಿ ನಾನು ಮನವಿಯನ್ನು ವಸತಿ ಸಚಿವರಲ್ಲಿ ಮಾಡಿದ್ದೇನೆ. ಮುಂದಿನ ಏನಿವತ್ತು ಬಜೆಟ್ ಆಗ್ತದೆ.
ಹಲೋ, ಇಲ್ಲಿ ಕೊಪ್ಪಳ ಕಂದಾಯ ಗ್ರಾಮದ ಸರ್ಕಾರಿ ಭೂಮಿ ಗಾಂವ್ಠಾಣ ಜಾಗ ಲಭ್ಯವಿರುವ ಮಾಹಿತಿ ನಮ್ಮ ಹತ್ರ ಇದೆ. ಕೊಪ್ಪಳ ಸರ್ವೆ ನಂಬರ್ ನಾಲ್ಕುನೂರ ಐವತ್ತೆರಡು ಹದಿನಾಲ್ಕು ಪಾಯಿಂಟ್ ಇಪ್ಪತ್ತೆಂಟು ಪಾರಂಪೌ ಹೂವಿನಾಳ ರಸ್ತೆ. ಇದರಲ್ಲಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿಗೆ ಎರಡು ಎಕರೆ ಮೂವತ್ತು ವರ್ಷ ಲೀಸ್ ಇದ್ದು ಇನ್ನೂ ಹತ್ತು ಎಕರೆ ಲಭ್ಯವಿದೆ.
ಕೊಪ್ಪಳ ಆರುನೂರ ಐವತ್ತೈದು ಸರ್ವೆ ನಂಬರ್ ಇಪ್ಪತ್ತು ಮೂವತ್ತೇಳು ಪಾರಂಪೋಕ್ ಎರಡು ಗದಗ ರಸ್ತೆ ಶಿಲ್ಪಾ ಗ್ರ್ಯಾಂಡ್ ಹೋಟೆಲ್ ಪಕ್ಕದಲ್ಲಿ ಅರ್ಧ ಭೂಮಿ ಗುಡ್ಡದಿಂದ ಕೂಡಿದ್ದು ಇಳಿಜಾರು ಚಪ್ಪಟೆ ಹಾಸು ಕಲ್ಲಿನ ಮೇಲೆ ನಿವೇಶನ ಮಾಡಿರಿ. ಕೊಪ್ಪಳ ಮುನ್ನೂರ ನಲವತ್ತೆರಡು ಬಾರ್ ಮೂರು ಹನ್ನೆರಡು ವಿಸ್ತೀರ್ಣ ಪಾರಂಪೋಕ್ ಮೂರು ಹಾಲುವರ್ತಿ ಗುಡ್ಡದ ಹತ್ತಿರ. ನಾಲ್ಕು ಕೊಪ್ಪಳ ನಗರ ಗಾಂವ್ಠಾಣ. ಹುಲಿಕೆರೆಯಿಂದ ಬರುವ ಸೀಪೇಜ್ ವಾಟರ್ ಹರಿದು ಬರುವ ಜಾಗೆಯಲ್ಲಿ ಈ ಹಿಂದಿನಿಂದಲೂ ಜೊಂಡು ಬೆಳೆದು ಜೌಗು ಪ್ರದೇಶವಾಗಿದೆ. ಇಲ್ಲಿ ಸುಮಾರು ನೂರಾರು ನಿವೇಶನಗಳನ್ನು ಮಾಡಿ ಜೌಗು ನಿರ್ಮೂಲನೆ ಮಾಡಬಹುದು. ಆದರೆ ನಗರಸಭೆಯ ನಿರ್ಲಕ್ಷ್ಯದಿಂದ ದಿನಾಲೂ ಇಲ್ಲಿ ಅಕ್ರಮ ಬಂಗಲೆಗಳು ತಲೆ ಎತ್ತುತ್ತಿವೆ. ಕೊಪ್ಪಳ ಸರ್ವೆ ನಂಬರ್ ನಾಲ್ಕುನೂರ ಎಂಬತ್ತೆಂಟು ಆಶ್ರಯ ಎರಡು ಪಾಯಿಂಟ್ ಒಂಬತ್ತು ಸರ್ವೆ ನಂಬರ್ ಮಾನ್ಯ ರಾಜ್ಯಪಾಲರು ಸಿಂದೋಗಿ ರಸ್ತೆ ಆಶ್ರಯ ಬಡಾವಣೆ ಇದೆ. ಇದಲ್ಲದೆ ನಗರ ಯೋಜನೆಯ ಹನ್ನೆರಡು ಗ್ರಾಮಗಳಲ್ಲಿ ಕೂಡ ಸರ್ಕಾರಿ ಪಾರಂಪೋಕ್ ಜಮೀನುಗಳಿವೆ. ಈ ಜಮೀನುಗಳಲ್ಲಿ ತಾತ್ಕಾಲಿಕ ಒಂದು ವಸತಿಗೆ ಅವಕಾಶವನ್ನು ತಾವು ದಯವಿಟ್ಟು ಮಾಡಿಕೊಟ್ಟು ನಂತರ ಆಶ್ರಯ ಮನೆ ಯೋಜನೆಯನ್ನು ಜಾರಿಗೊಳಿಸಿ.